Hello friends, welcome back to my channel. ಇದು ಥರ್ಸ್ಡೇ ಹಾಗೆ ಫ್ರೈಡೇ 2 ದಿನದ ಬ್ಲಾಗ್ ಇದು. ಹಾಗೆ ಇವತ್ತು ಗುರುವಾರ ಬೆಳಿಗ್ಗೆನೆ ತಿಂಡಿಗಂತ ಕ್ಯಾಪ್ಸಿಕಂ ಚಿತ್ರಾನ್ನ ಮಾಡ್ತಿದ್ದೀನಿ. ಕ್ಯಾಪ್ಸಿಕಂ ಚಿತ್ರಾನ್ನ ಅಂತೂ ಸೂಪರಾಗಿರುತ್ತೆ. ಇದನ್ನು ಮಾಡ್ಕೊಳ್ಳಿಕ್ಕೆ ಒಂದು ಕ್ಯಾಪ್ಸಿಕಮ್ಮು ಹಾಗೆ ಒಂದು ಈರುಳ್ಳಿ ಹಾಗೆ ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಇದನ್ನೆಲ್ಲ ಸಣ್ಣಕ್ಕೆ ಹಚ್ಚಿಟ್ಕೋಬೇಕು. ಹಾಗೆ ಇದನ್ನು ಮಾಡ್ಕೊಳ್ಳಿಕ್ಕೆ ಸ್ಟವ್ ಆನ್ ಮಾಡಿಕೊಂಡು ಒಂದು ಬಾಣಲೆ ಇಟ್ಕೊಂಡು ಇದಕ್ಕೆ 6ರಿಂದ 7 ಸ್ಪೂನಷ್ಟು ಆಯಿಲ್ನ ಹಾಕ್ಕೋಬೇಕು. ಆಮೇಲೆ ಕಡಲೆ ಬೀಜ ಹಾಕ್ಕೊಂಡು ಇದರ ಜೊತೆಗೇ ಸಾಸಿವೆ ಒಂದು ಅರ್ಧ ಸ್ಪೂನಷ್ಟು, ಹಾಗೆ ಕಡಲೆಬೇಳೆ ಹಾಗೆ ಇದರ ಜೊತೆಗೇ ಉದ್ದಿನಬೇಳೆ ಇವೆಲ್ಲ ಸ್ವಲ್ಪ ಫ್ರೈ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲ ಕಲರ್ ಚೇಂಜ್ ಆಗೋವರೆಗೂ ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದರ ಜೊತೆಗೆ ಸಣ್ಣಕ್ಕೆ ಕಟ್ ಮಾಡೋಂಥ ಈರುಳ್ಳಿ ಹಾಕ್ಕೊಳ್ಳೋಣ. ಇಲ್ಲಿ ನೀವೇನಾದ್ರು ಕ್ವಾಂಟಿಟಿ ಜಾಸ್ತಿ ಮಾಡೋಂಗಿದ್ರೆ ಎಲ್ಲ ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಳ್ಳಿ. ನಾನು ಮಾಡ್ತಿರೋದು ಇಲ್ಲಿ ಮೂವರಾಗುವಷ್ಟು ಕ್ವಾಂಟಿಟಿ ಮಾಡ್ತಿದ್ದೀನಿ. ಹಾಗೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಇದರ ಜೊತೆಗೇ ಸ್ವಲ್ಪ ಕರಿಬೇವು ಸೇರಿಸ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಕರಿಬೇವೆಲ್ಲ ಫ್ರೈ ಆದಮೇಲೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಗೆ ಇದರ ಜೊತೆಗೇ ಕ್ಯಾಪ್ಸಿಕಮ್ಮು ಸಣ್ಣಕ್ಕೆ ಕಟ್ ಮಾಡಿಟ್ಕೋಬೇಕು. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಲ್ಮೋಸ್ಟ್ ಈರುಳ್ಳಿ ಎಲ್ಲ ಒಂದು 50% ಫ್ರೈ ಆದಮೇಲೆ ಈಗ ಕ್ಯಾಪ್ಸಿಕಮ್ಮು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಫ್ರೈ ಮಾಡಿದ್ರೆ ಬೇಗನೆ ಫ್ರೈ ಆಗಿಬಿಡುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಇನ್ನೂ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಆಲ್ಮೋಸ್ಟ್ ಈಗೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಟ್ಟಿದೆ. ಈಗ ಇದರ ಜೊತೆಗೆ ಸ್ವಲ್ಪ ಅರಿಶಿನ ಸೇರಿಸ್ಕೊಳ್ಳೋಣ. ಜಸ್ಟ್ ಒಂದು ಪಿಂಚಷ್ಟು ಹಾಕಿದ್ರೆ ಸಾಕು. ಅರಿಶಿನ ಹಾಕಿದ ಮೇಲೆ ಚೆನ್ನಾಗಿ ಕಳಿಸ್ಕೊಂಡು ಇನ್ನು ನಿಮ್ಗೆ ಏನಾದರೂ ಸಾಲ್ಟನ್ನ ಆ್ಯಡ್ ಮಾಡಬೇಕು ಅಂತ ಅನಿಸಿದ್ರೆ ಈ ಸ್ಟೇಜಲ್ಲಿ ಆ್ಯಡ್ ಮಾಡಿಬಿಟ್ಟು ಈಗ ಕೊನೆಗೆ ಸ್ಟವ್ ಆಫ್ ಮಾಡಿಕೊಂಡು ಒಂದು ಅರ್ಧ ನಿಂಬೆಹಣ್ಣು ರಸ ಹಾಕಿದರೆ ಸಾಕು. ಹಾಗೆ ಕೊನೆಗೆ ಇನ್ನು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಬಿಟ್ಟು ಕಳಿಸ್ಕೊಂಡ್ರೆ ಗೊಜ್ಜು ಸಹ ರೆಡಿಯಾಗುತ್ತೆ. ನಾನು ಇನ್ನೊಂದು ಕಡೆ ಈಗ ರೈಸ್ಗೂ ಇಕ್ಕಿದ್ದೀನಿ, ಒಂದು ಕಡೆ ರೈಸು ಸಹ ಹಾಕಿದೆ. ಇಲ್ಲಿ ಗೊಜ್ಜುನೂ ರೆಡಿ ಆಯಿತು. ಹಾಗೆ ಈಗ ರೈಸು ಸ್ವಲ್ಪ ತಣ್ಣಗೆ ಮಾಡಿಕ್ಕೆಲ್ಲ ರೈಸ್ ಇಟ್ಟಿದ್ದೀನಿ, ಅದನ್ನೆಲ್ಲ ಕಳಿಸ್ಕೊತೀನಿ. ನಿಜ ಕ್ಯಾಪ್ಸಿಕಂ ಚಿತ್ರಾನ್ನ ಅಂತೂ ತುಂಬಾ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನಲಿಕ್ಕೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿಂಡಿ ತಿನ್ಕೊಂಡು ಹೆಂಗೂ ಇವತ್ತು ನಮ್ಮ ಮನೆಯವ್ರಿಗೆ ಲೀವ್ ಇರೋದ್ರಿಂದ ಹೊರಗಡೆ ಹೋಗೋಣ, ಹಾಗೆ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದರ್ಶನ ಮಾಡಿಕೊಂಡು ಮಧ್ಯಾಹ್ನ ಹೊತ್ತಾಗಿತ್ತು. ಸೊ ತುಂಬಾ ಹ್ಯಾಪಿ ಆಯಿತು. ನಿಜ ಬಾಬಾ ದೇವಸ್ಥಾನಕ್ಕೆ ಹೋದ್ರೆ ಏನೋ ಒಂಥರ ನೆಮ್ಮದಿ ಇದ್ದಂಗೆ ಇರುತ್ತೆ. ನನಗಂತೂ ತುಂಬಾ ಇಷ್ಟ ಗುರುವಾರ ಟೈಮಲ್ಲಿ ಹೋಗಬೇಕು ಅಂತಂದಾಗ. ಬಟ್ ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ ಪಾಪನ ಎತ್ಕೊಂಡು, ಅದಕ್ಕೆ ನಮ್ಮ ಮನೆಯವ್ರು ಏನಾದರೂ ಗುರುವಾರ ಲೀವ್ ತೊಗೊಂಡಾಗ ಈ ಥರ ಹೋಗ್ತೀವಿ. ಅಲ್ಲೆಲ್ಲ ದರ್ಶನ ಮುಗಿಸ್ಕೊಂಡು ಆಮೇಲೆ ಅಲ್ಲಿಂದ ಹಾಗೆ ಸ್ವಲ್ಪ ಗ್ರೋಸರಿ ಎಲ್ಲ ಶಾಪಿಂಗ್ ಮಾಡ್ಕೊಬರ್ಬೇಕಾಗಿತ್ತು. ಹಾಗೆ ಡಿಮಾರ್ಟ್ಗೆ ಹೋಗೋಣ ಅಂತ ಹೋದ್ವಿ. ಗ್ರೋಸರಿ ಐಟಮಲ್ಲಿ ಏನೇನು ಬೇಕೋ ಎಲ್ಲ ತೊಗೊಂಡು ಬಂದ್ವಿ. ಹಾಗೆ ನನ್ನ ಮಗಳಂತೂ ಡಿಮಾರ್ಟ್ಗೆ ಹೋದರೆ ಅವಳಿಗೆ ತುಂಬಾ ಖುಷಿ, ಯಾಕಂದರೆ ಆಟ ಆಡೋಕ್ಕೂ ಚೆನ್ನಾಗಿರುತ್ತೆ. ಅವಳಿಗೆ ಕಣ್ಣಿಗೆ ಕಾಣೋಷ್ಟು ಐಟಮ್ಸ್ ಎಲ್ಲ ಇರ್ತಾವಲ್ಲ, ಅದು ತಗೊಳ್ಳೋದು ಇದು ತಗೊಳ್ಳೋದೆಲ್ಲ ಇದು ಬೇಕು ಅದು ಬೇಕು ಅಂತ ಕೇಳ್ತಾನೆ ಇರ್ತಾರೆ. ಹಾಗೆ ನಮಗೆ ಬೇಕಾದೆಲ್ಲ ತೊಗೊಂಡು ಬಂದ್ವಿ. ಹಾಗೆ ಇವತ್ತು ಮಧ್ಯಾಹ್ನ ಊಟಕ್ಕಂತ ನಾವು ಹೊರಗಡೆನೇ ಮಾಡ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ ಒಂದು 5 o'clock ಆಯಿತು. ಆಮೇಲೆ ಅಲ್ಲೇ ಚಾಟ್ಸ್ಗೆ ಹೋಗ್ಬಿಟ್ಟು ನೈಟಿಗೆ ಊಟಕ್ಕೂ ಹೊರಗಡೆನೇ ಹೋಗಿದ್ವಿ. ಹಾಗೆ ಇದು ಫ್ರೈಡೇ ಮಾರ್ನಿಂಗು. ಇವತ್ತು ಫ್ರೈಡೇ ಆಗಿರೋದ್ರಿಂದ ದೇವರ ನೈವೇದ್ಯಕ್ಕಂತ ಸಿಹಿ ಪೊಂಗಲ್ ಮಾಡಿದ್ದೆ ದೇವರ ನೈವೇದ್ಯಕ್ಕಿಟ್ಟು. ಅದನ್ನು ನಾನು ವೀಡಿಯೋ ಶೂಟ್ ಮಾಡ್ಕೊಳ್ಳಿಕ್ಕಾಗಲ್ಲ, ನನಗೆ ಫ್ರೈಡೇ ಸ್ವಲ್ಪ ಬ್ಯುಸಿ ಇರ್ತೀನಿ ಬೆಳಿಗ್ಗೆ. ಇನ್ನು ತಿಂಡಿ ಎಲ್ಲ ಹೊರಗಡೆನೇ ತರಿಸ್ಕೊಂಡಿದ್ದೆ. ಹಾಗೆ ನಿನ್ನೆ ತಂದಂಥ ಗ್ರೋಸರಿ ಎಲ್ಲ ಇತ್ತಲ್ಲ, ಅದನ್ನು ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಂಡು ಎತ್ತಿಕೊಡೋಣ ಅಂತ ಅದನ್ನೆಲ್ಲ ತೆಗೆದುಕೊಳ್ತಿದ್ದೀನಿ. ಹಾಗೆ ನನ್ನ ಮಗಳಂತೂ ಅದನ್ನು ತೆಗೆದಕ್ಕೆ ಬಿಡಲ್ಲ, ಅವಳು ಒಂದು ಕಡೆಯಿಂದ ತೆಗಿತಾಳೆ. ಹಾಗೆ ಅವಳು ಹೇಳ್ತಿರ್ತಾಳೆ ನನಗೆ, ನಾನು ತೊಗೊಂಡಿದ್ದು ಇದು, ಇದು ನಾನು ತೊಗೊಂಡಿದ್ದು, ಇದು ಮಮ್ಮಿ ತೊಗೊಂಡಿದ್ದು, ಇದು ಅಪ್ಪ ತೊಗೊಂಡಿದ್ದು ಅಂತ. ಹಾಗೆ ನನಗೆ ಕಿಚನ್ಗೆ ಈ ಥರ ಸ್ವಲ್ಪ ಸ್ಮಾಲ್ ಸ್ಮಾಲ್ ಜಾರ್ ಬೇಕಿತ್ತು. ನಾನು ಲಾಸ್ಟ್ ಟೈಮು 2 ಸೆಟ್ ತೊಗೊಂಡಿದ್ದೆ. ಈ ಥರ ಜಾರ್ಸ್ ನಾನು ಲಾಸ್ಟ್ ಟೈಮ್ ನೋಡಿದಾಗ ಇರಲಿಲ್ಲ. ನಾನು ತೊಗೊಂಡು ಒಂದು 5 ಇಯರ್ಸ್ ಆಯಿತು. ಆವಾಗ ಒಂದು 8 ಕಂಟೈನರ್ಸ್ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿರ್ತಾವು, ಸ್ಮಾಲಾಗಿ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಒಂಥರ ಲುಕ್ ಚೆನ್ನಾಗಿರ್ತವೆ ಅಂತ ಹೇಳ್ಬಿಟ್ಟು ಈ ಸಲ ನೋಡಿದೆ. ಲಾಸ್ಟ್ ಟೈಮ್ ನೋಡಿದಾಗ ಅದು ಪ್ರೈಸು 119 ಇತ್ತು, ಈಗ 99 ರುಪೀಸ್ ಇತ್ತು. ಸೊ ಬೆಸ್ಟ್ ಅನ್ನಿಸ್ತು, ಅದಕ್ಕೆ ಅದೊಂದು ಸೆಟ್ಟು ಸಹ ತೊಗೊಬಂದೆ. ಹಾಗೆ ಇನ್ನೂ ಒಂದು 2 ಥರದ ಐಟಮ್ಸ್ ತೊಗೊಬಂದಿದ್ದೀನಿ, ಅದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದು ಸಲ ತೋರಿಸ್ತೀನಿ. ಈಗ ಗ್ರೋಸರಿ ಈ ಸಲ ಏನು ಜಾಸ್ತಿ ಐಟಮ್ ಏನು ತರಲಿಲ್ಲ, ಯಾಕಂದರೆ ಲಾಸ್ಟ್ ಮಂತ್ ತೊಗೊಂಡಿದ್ದೆ ಇನ್ನೂ ಕೆಲವೊಂದಿತ್ತು. ಹಾಗೆ ನನಗೆ ಏನೇನು ಅವಶ್ಯಕತೆ ಇತ್ತು ಎಮರ್ಜೆನ್ಸಿಗೆ ಅಷ್ಟು ಮಾತ್ರ ತೊಗೊಂಡೆ. ಹೇಗೂ ಈ ತಿಂಗಳಲ್ಲಿ 15 ಡೇಸ್ ಕಳೆದಿದೆ, ಇನ್ನೊಂದು 15 ಡೇಸ್ಗೆ ಆಗುವಷ್ಟು ತೊಗೊಂಡ್ರೆ ಸಾಕು, ಮತ್ತು ನೆಕ್ಸ್ಟ್ ಮಂತ್ ಹೆಂಗೂ ಹೋಗ್ತೀವಿ ಅಂತ ಹೇಳ್ಬಿಟ್ಟು ನನಗೆ ಯಾವ್ದ್ಯಾವ್ದು ಅವಶ್ಯಕತೆ ಇದ್ದರೆ ಅದೊಂದು ಸ್ವಲ್ಪ ಯಾವುದು ಕೆಲವೊಂದೆಲ್ಲ ಆಫರ್ ನಡೀತಾ ಇದೆ, ಬೈ ಒನ್ ಗೆಟ್ ಒನ್ ಎಲ್ಲ ಆಫರ್ ನಡೀತಾ ಇದೆ, ಅಂಥವೆಲ್ಲ ತೊಗೊಬಂದ್ವಿ. ಹಾಗೆ ಪಾಪುಗೆ ಕೆಲವೊಂದು ಬಟ್ಟೆಗಳು ನೋಡಿದ್ವಿ, ಡೈಲಿ ಯೂಸು ಡೈಲಿ ವೇರ್ ಅಂತೂ ಚೆನ್ನಾಗಿತ್ತು. ಅದು ಸ್ವಲ್ಪ ಬೆಸ್ಟ್ ಪ್ರೈಸ್, ಲಾಸ್ಟ್ ಟೈಮ್ ಮಂತಿಗಿಂತ ಈ ಮಂತ್ ಸ್ವಲ್ಪ ಕಮ್ಮಿ ಪ್ರೈಸ್ ಅನಿಸ್ತು, ಅಂಥವೆಲ್ಲ ತೊಗೊಬಂದ್ವಿ. ಹಾಗೆ ಗ್ರೋಸರಿ ಎಲ್ಲ ಕ್ಲೀನ್ ಮಾಡಿಕೊಂಡು ಡಬ್ಬಗಳಿಗೆಲ್ಲ ಫಿಲ್ ಮಾಡಿ ಎತ್ತಿಕೊಬಿಟ್ಟು, ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಅಂತ ಹೇಳ್ಬಿಟ್ಟು ದಂಟಿನ ಸೊಪ್ಪಿತ್ತು, ಅದನ್ನೇ ಬಸ್ಸಾರು ಮಾಡ್ಕೊಳ್ಳೋಣ ಅಂತ ಪಲ್ಯ ಮಾಡ್ಕೊಳ್ಳೋಣ. ಸೊಪ್ಪನ್ನ ಸಣ್ಣಕ್ಕೆ ಕಟ್ ಮಾಡಿಕೊಂಡು ಒಂದು 3 ಸಲ ವಾಶ್ ಮಾಡಿಬಿಟ್ಟು ಇದನ್ನೀಗ ಒಂದು ಕುಕ್ಕರ್ಗೆ ಹಾಕ್ಕೊತಿದ್ದೀನಿ. ಆದಷ್ಟು ಸೊಪ್ಪನ್ನ ಒಂದು 3-4 ಟೈಮ್ಸ್ ಎಲ್ಲ ಅದ್ರ ಮಣ್ಣು ಜಾಸ್ತಿ ಇದ್ದರೆ ಜಾಸ್ತಿ ತೊಳೀರಿ, ಯಾಕಂದರೆ ಅದು ಮಣ್ಣಂತೂ ನಾವು ಒಂದು 5 ನಿಮಿಷ ನೆನೆಸಿಕ್ಬಿಟ್ಟು ಆಮೇಲೆ ತೊಳ್ಕೊಬೇಕು. ನಾನು ಸೊಪ್ಪು ತೊಳಿಬೇಕಾದ್ರೆ ಸ್ವಲ್ಪ ಸಾಲ್ಟ್ ಹಾಕ್ಬಿಟ್ಟು ತೊಳಿತೀನಿ. ಇನ್ನು ಆ ಥರ ಹ್ಯಾಬಿಟ್ ನನಗಿದೆ. ನೀವೇನಾದ್ರು ಆ ಥರ ತೊಳೆಯಂಗಿದ್ದು ನನಗೆ ಕಮೆಂಟ್ ಮಾಡಿ, ಸೊಪ್ಪು ಯಾವ ಥರ ಕ್ಲೀನ್ ಮಾಡ್ಕೊತೀರಾ ಅಂತ. ಈಗ ಕುಕ್ಕರ್ಗೆ ಹಾಕ್ಬಿಟ್ಟು ಹಾಗೆ ಇದರ ಜೊತೆಗೇ ಸ್ವಲ್ಪ ತೊಗರಿಬೇಳೆನೂ ಸೇರಿಸ್ಕೊಳ್ಳೋಣ ಅಂದ್ಕೊತಿದ್ದೀನಿ. ಹೆಸ್ರು ಕಾಳು ಹಾಕಿದ್ರೆ ಒಂದು ವಿಸಿಲ್ಗೆ ಬೇಯಲ್ಲ ಅಂತ ಹೇಳ್ಬಿಟ್ಟು ತೊಗರಿಬೇಳೆನ ಸೇರಿಸ್ತೀನಿ. ತೊಗರಿಬೇಳೆನೂ ಒಂದು ಅರ್ಧ ಕಪ್ಪಷ್ಟು ಸೇರಿಸ್ಕೊಂಡು ಇದರ ಜೊತೆಗೇ ಇದು ಬೇಯೋಕ್ಕೆ, ಸೊಪ್ಪು ಬೇಯೋಕ್ಕೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಬಿಟ್ಟು ಒಂದು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕು. ಒಂದು ವಿಸಿಲಿನೂ ಬರೋದ್ರ ಒಳಗಡೆನೇ ಆಫ್ ಮಾಡ್ಕೊಂಬಿಡ್ಬೇಕು. ಇಲ್ಲ ಅಂದರೆ ಒಂದು ವಿಸಿಲ್ ಬರೋಕ್ಕೆ ಸ್ಟಾರ್ಟ್ ಆದಾಗ ಸ್ವಲ್ಪ ವಿಸಿಲ್ ಸೌಂಡ್ ಗೊತ್ತಾದಂಗೆ ಆಫ್ ಮಾಡಿಬಿಡ್ಬೇಕು. ಯಾಕಂದರೆ 2 ವಿಸಿಲ್ ಹಾಕಿಸ್ಕೊಂಬಿಟ್ಟು ಏನಾದ್ರು ಸೊಪ್ಪು ಜಾಸ್ತಿ ನುಣ್ಣಗೆ ಹಾಕ್ಬಿಡುತ್ತೆ. ಅದು ಒಂದು ವಿಸಿಲ್ ಬಂದು ಬಂದ ಹಾಗೆ ಆಫ್ ಮಾಡಿದ್ರೆ ಕರೆಕ್ಟಾಗಿ ಬೇಯ್ದಿರುತ್ತೆ. ಈಗ ಮುಚ್ಚಳ ಹಾಕ್ಕೊಂಬಿಟ್ಟು ಸ್ಟವ್ ಮೇಲೆ ಇಟ್ಕೊಬಿಡೋಣ. ಇದು ಸಹ ಒಂದು ವಿಸಿಲ್ ಬಂದಿದೆ, ಈಗ ಅದನ್ನು ಸಹ ಸರಿ ಇಟ್ಕೊಬಿಡೋಣ. ಬಸ್ಸಾರಿಗೆ ಈ ಥರ ಒಂದೇ ಸೊಪ್ಪಿಗಿಂತ ಬೆರಕೆ ಸೊಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನನಗೂ ಆ ಥರ ಇಷ್ಟ. ಅದರ ಜೊತೆಗೇ ಸ್ವಲ್ಪ ಹುರುಳಿಕಾಳು ಈ ಥರ ಹೆಸರು ಕಾಳು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಹೆಸರು ಕಾಳು ಒಂದು ವಿಸಿಲ್ಗೆ ಬೇಯಲ್ಲ, ಮತ್ತು ಸಪ್ರೇಟಾಗಿ ಬೇಯಿಸೋಕ್ಕೆ ನನಗೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಬರೀ ತೊಗರಿಬೇಳೆ ಹಾಕ್ಕೊಂಡು ಮಾಡ್ತಿದ್ದೀನಿ. ಹಾಗೆ ಈಗ ಬಸ್ಸಾರಿಗೆ ಮಸಾಲೆ ರುಬ್ಕೊಳ್ಳಿಕ್ಕೆ ಹಸಿ ಕೊಬ್ಬರಿ, ಒಂದು ಟೊಮೊಟೊ, ಹಾಗೆ ಒಂದು ಈರುಳ್ಳಿ, ಇದರ ಜೊತೆಗೇ ಸ್ವಲ್ಪ ಹುಣಸೆಹಣ್ಣು, ಹಾಗೆ ಸ್ವಲ್ಪ ಕೊತ್ತಂಬರಿ, ಇದೆಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದೆಲ್ಲ ಸ್ವಲ್ಪ ತರಿ ತರಿ ರುಬ್ಕೋಬೇಕು. ತರಿ ತರಿ ರುಬ್ಬಿದಾದಮೇಲೆ ಇದರ ಜೊತೆಗೇ ಸಾಂಬಾರು ಪೌಡರ್ ಒಂದು 2 ಸ್ಪೂನು, ಹಾಗೆ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ. ನೀವು ತಗೊಳ್ಳೋಂಥ ಸಾಂಬಾರು ಪುಡಿಯಲ್ಲಿ ಖಾರ ಇಲ್ಲ ಅಂತಂದರೆ ಖಾರದ ಪುಡಿ ಹಾಕಿ, ಇಲ್ಲ ಖಾರ ಇತ್ತು ಅಂತಂದರೆ ಖಾರದ ಪುಡಿ ಹಾಕೋಕ್ಕೆ ಹೋಗಬೇಡಿ, ಸ್ಕಿಪ್ ಮಾಡಿ. ಹಾಗೆ ಇದರ ಜೊತೆಗೇ ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊಂಡು ಇದಕ್ಕೆ ನಾವು ಬೇಯಿಸಿಟ್ಟಂಥ ಸೊಪ್ಪು ಮತ್ತು ಬೇಳೆ ಐತಲ್ಲ, ಆ ಸೊಪ್ಪು ಮತ್ತು ಬೇಳೆನ ಒಂದು ಸ್ವಲ್ಪ ಹಾಕ್ಕೊಂಬಿಟ್ಟು ಇನ್ನೊಂದು ಸಲ ಮಸಾಲೆ ಚೆನ್ನಾಗಿ ರುಬ್ಕೊಬಿಡೋಣ. ಈಗ ಮಸಾಲೆ ಸಹ ರುಬ್ಬಿ ಸೈಡ್ಗೆ ಇಟ್ಕೊಂಡಿದ್ದೀವಿ. ಈಗ ಸಾರು ಮಾಡ್ಕೊಳ್ಳಿಕ್ಕೆ ಒಂದು ಬಾಣಲೆ ಇಟ್ಕೊಂಡು ಅದಕ್ಕೆ 3ರಿಂದ 4 ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಿದ್ದೀನಿ. ಹಾಗೆ ನಾವು ಬೇಳೆ ಮತ್ತು ಸೊಪ್ಪನ್ನ ಬೇಯಿಸಿಕ್ಕಿರ್ತೀವಲ್ಲ, ಆ ಕಟ್ಟನ್ನ ಬೇಳೆ ಮತ್ತು ಸೊಪ್ಪನ್ನ ಸೈಡಿಗೆ ಒಂದು ತಟ್ಟೆಗೆ ಹಾರಕ್ಕೆ ಇಟ್ಬಿಟ್ಟಿದ್ದೀನಿ. ಹಾಗೆ ಅದೇ ಕಟ್ಟನ್ನು ಹಂಗೆ ಇಟ್ಕೊಂಡಿದ್ದೀನಿ, ಯಾಕಂದರೆ ಅದೇ ಕಟ್ಟೆ ಇವಾಗ ಬಳಸ್ಕೊಂಡು ಸಾರು ಮಾಡ್ತಿರೋದು. ಈಗ ಆಯಿಲ್ ಬಿಸಿ ಆದಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಹಾಗೆ ಇದರ ಜೊತೆಗೇ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೋಬೇಕು. ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಆಮೇಲೆ ಇದರ ಜೊತೆಗೆ ಸ್ವಲ್ಪ ಕರಿಬೇವನ್ನ ಸೇರಿಸ್ಕೋಬೇಕು. ಹಾಗೆ ಇದರ ಜೊತೆಗೆ ಒಂದು ಅರ್ಧ ಟೊಮೊಟೊ ಹಾಕ್ಕೊಂಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಟೊಮೊಟೊ ಹಾಕೋದ್ರಿಂದ ಸ್ವಲ್ಪ ಹುಳಿನೂ ಬರುತ್ತೆ. ನೀವೇನಾದ್ರು ಟೊಮೊಟೊ ಬೇಡ ಅಂತಂದರೆ ಇಲ್ಲಿ ಸ್ಕಿಪ್ ಮಾಡಿ. ಈಗ ನಾವು ರುಬ್ಬಿಟ್ಟಂಥ ಮಸಾಲೆ ಐತಲ್ಲ, ಅದಕ್ಕೆ ನಾವು ಬೇಯಿಸ್ಕೊಂಡಂಥ ಬೇಳೆ ಕಟ್ಟನ್ನ ಸೇರಿಸ್ಕೊಂಡು ಈ ಒಗ್ಗರಣೆಯಲ್ಲಿ ಸೇರಿಸ್ಕೊಬಿಡೋಣ. ಹಾಗೆ ನಮಗೆ ಬೇಕಾದಷ್ಟು ನೀರನ್ನ ಸೇರಿಸ್ಕೊಂಡು ಇದರ ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಬಿಟ್ಟು ಒಂದು 20 ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಸಾರು ಚೆನ್ನಾಗಿ ಕುದಿ ಬರಬೇಕು. ಆಮೇಲೆ ಸಾರು ಸ್ವಲ್ಪ ತಿಕ್ನೆಸ್ ಆಗಬೇಕು. ಅಲ್ಲಿವರೆಗೂ ಚೆನ್ನಾಗಿ ಕುದಿಸ್ಕೊಂಡ್ರೆ ಬಸ್ಸಾರು ಸಹ ರೆಡಿಯಾಗುತ್ತೆ. ಸಾರು ಚೆನ್ನಾಗಿ ಕುದಿ ಬರ್ತಿದೆ, ನೀವೇ ನೋಡ್ತಿರ್ಬೋದು. ಇನ್ನೊಂದು 10 ನಿಮಿಷ ಕುದಿಸ್ಕೊಂಡ್ರೆ ಸಾರು ಸಹ ರೆಡಿಯಾಗುತ್ತೆ. ಹಾಗೆ ಈಗ ಒಂದು ಕಡೆ ಸೊಪ್ಪಿನ ಪಲ್ಯನೂ ಮಾಡ್ಕೊಬಿಡೋಣ. ಇದು ಇನ್ನೊಂದು ಕಡೆ ಸಾರು ಕುದೀತಾ ಇರುತ್ತೆ. ಈಗ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳಿಕ್ಕೆ ಬಾಣಲೆಗೆ ಒಂದು 4ರಿಂದ 5 ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು, ಆಯಿಲ್ ಬಿಸಿ ಆದಮೇಲೆ ಇದಕ್ಕೆ ಸಾಸಿವೆ, ಈರುಳ್ಳಿ ಹಾಕ್ಕೊಂಡು ಕರಿಬೇವನ್ನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊಪ್ಪಿಗೆ ಏನಾದ್ರು ಸ್ವಲ್ಪ ಈರುಳ್ಳಿ ಜಾಸ್ತಿ ಬೇಕು ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ. ನಾನು ಮಾಡ್ತಿರೋ ಅಂಥ ಕ್ವಾಂಟಿಟಿ ಕಮ್ಮಿ ಆಗಿರೋದ್ರಿಂದ ಒಂದು ಈರುಳ್ಳಿ ಹಾಕಿದ್ದೀನಿ. ಹಾಗೆ ಇದರ ಜೊತೆಗೇ ಜಜ್ಜಿಟ್ಟಂಥ ಬೆಳ್ಳುಳ್ಳಿ ಹಾಗೆ ಒಣಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಬೆಳ್ಳುಳ್ಳಿ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ. ಸೊಪ್ಪಲ್ಲಿ ನಮಗೆ ತಿನ್ಬೇಕಾದ್ರೆ ಅಲ್ಲಲ್ಲಿ ಬೆಳ್ಳುಳ್ಳಿ ಸಿಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಕಲಿಸ್ಕೊಳ್ಳೋಣ. ಈಗ ಸೊಪ್ಪೆಲ್ಲ ತಣ್ಣಗಾಗಿದೆ. ಈ ಸೊಪ್ಪನ್ನ ನೀರು ಬೇಕಾದ್ರೆ ಹಿಂಡಿಬಿಟ್ಟು ಹಾಕ್ಕೊಳ್ಳಿ. ನಾನು ಆ ನೀರೆಲ್ಲ ಸೊಪ್ಪಲ್ಲಿ ಹಿಂಡಿಬಿಟ್ಟು ಹಾಕ್ಕೊತಿದ್ದೀನಿ. ಚೆನ್ನಾಗಿರುತ್ತೆ ಹಿಂಡಿಬಿಟ್ಟು ಹಾಕಿದ್ರೆ, ಸ್ವಲ್ಪ ಉದುರುದ್ರಾಗೋ ಅನ್ನಿಸ್ತಿರುತ್ತೆ. ಈಗ ಹಾಕ್ಕೊಂಡ್ಮೇಲೆ ಪಲ್ಯ ಮತ್ತು ಈರುಳ್ಳಿ ಎಲ್ಲ ಒಗ್ಗರಣೆ ಚೆನ್ನಾಗಿ ಹೊಂದ್ಕೊಳ್ಳೋ ರೀತಿ ಚೆನ್ನಾಗಿ ಕಲಿಸ್ಕೊಳ್ಳೋಣ. ಹಾಗೆ ನೀವೇನಾದ್ರು ಇನ್ನು ಸ್ವಲ್ಪ ಸಾಲ್ಟ್ ಕಮ್ಮಿ ಇತ್ತು ಅಂದರೆ ಇನ್ನೂ ಸ್ವಲ್ಪ ಸಾಲ್ಟ್ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾನು ಇವತ್ತು ಇದರ ಜೊತೆಗೆ ಸ್ವಲ್ಪ ಚಟ್ನಿ ಪೌಡರ್ ಬಳಸಿದ್ದೀನಿ. ಅಂದರೆ ಕಡಲೆ ಬೀಜ ಪೌಡರ್ ಇದ್ದರೆ ಕಡಲೆ ಬೀಜ ಪೌಡರ್ ಇದ್ದರೆ, ಇಲ್ಲ ಕಡಲೆ ಬೀಜ ಚಟ್ನಿ ಪೌಡರ್ ಇದ್ದರೆ ಅದನ್ನು ಸಹ ಒಂದು 2 ಸ್ಪೂನ್ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ಸಹ ರೆಡಿಯಾಗುತ್ತೆ. ಈ ಥರ ಚಟ್ನಿ ಪೌಡರ್ ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ, ಪಲ್ಯ ಟೇಸ್ಟು ಸಖತ್ತಾಗಿರುತ್ತೆ. ಹಾಗೆ ಇನ್ನೊಂದು ಕಡೆ ರೈಸು ಸಹ ಮಾಡ್ಕೊಂಡಿದ್ದೆ. ಬಸ್ಸಾರು ಮತ್ತು ಸೊಪ್ಪಿನ ಪಲ್ಯ ಅಂತೂ ತುಂಬಾ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ಸೂಪರಾಗಿತ್ತು.